ಆ ಬಗ್ಗೆ ನಾನು ಏನು ಪ್ರಕ್ರಿಯೆ ಹೇಳಲಿಕ್ಕೆ ಬಯಸೋದಲ್ಲ. ಅದು ಸಚಿವ ಸಂಪುಟದಲ್ಲಿ ಏನು ತೀರ್ಮಾನ ಆಗಿದೆ ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ಹೆಚ್ಚಿಗೆ ಮಾಹಿತಿ. ನಾನು ಇವತ್ತು ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯ ನಾನು ಎರಡು ಮೂರು ತಿಂಗಳಿಂದ ಇಲ್ಲಿ ಬಂದಿರಲಿಲ್ಲ. ಯಾಕೆಂದರೆ ನನಗೆ ಹಾರ್ಟ್ ಆಪರೇಷನ್ ಆಗಿದೆ ಎರಡು ತಿಂಗಳ ಹಿಂದೆ. ಆಪರೇಷನ್ನಿಂದ ನಾನು ಬೆಡ್ ರೆಸ್ಟ್ ಮ್ಯಾಗಿದ್ದೆ. ಈಗ ಇವತ್ತು ಬಂದಿದ್ದೀನಿ. ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಎಲ್ಲ ಸುಗಮವಾಗಿ ನಡೆದಿದೆ, ಯಾವುದೂ ಗೊಂದಲಗಳಿಲ್ಲ, ಯಾವುದೂ ತೊಂದರೆ ಇಲ್ಲ. ಜನರಿಗೆ ನಾವು ಶಕ್ತಿ ಯೋಜನೆ ಬಂದಾಗಿದ್ದರಿಂದ ಭಾಳ ಸರ್ವಿಸ್ ಚೆನ್ನಾಗಿ ಕೊಡ್ತಾಯಿದ್ದೀವಿ. ಇನ್ನೂ ಮುನ್ನೂರು ಬಸ್ಸುಗಳನ್ನು, ಹೊಸ ಬಸ್ಸುಗಳನ್ನು ಖರೀದಿ ಮಾಡುವ ಪ್ರಕ್ರಿಯೆಯನ್ನು ಕೆಲವೇ ದಿನಗಳಲ್ಲಿ ನಾವು ಖರೀದಿ ಮಾಡಿ ಜನರಿಗೆ ಹೊಸ ಬಸ್ಸುಗಳನ್ನು ಕೊಟ್ಟು ಒಳ್ಳೆಯ ಥರದಿಂದ ಸೇವೆ ಒದಗಿಸುವಂಥ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಏನೂ ತೊಂದರೆ ಇಲ್ಲ. ನಾವಾಗಲಿ, ಎಮ್ ಡಿ ಅವರಾಗಲಿ, ನಮ್ಮ ಸಿಬ್ಬಂದಿಗಳಾಗಲಿ, ನಮ್ಮಲ್ಲೆಲ್ಲ ಒಂದೇ ಕುಟುಂಬದ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೀವಿ. ತೊಂದರೆಗಳು ಇರುವು, ಸಾಕಷ್ಟು ತೊಂದರೆಗಳು ಇದಾವೆ ನಮ್ಮಲ್ಲಿ. ಎಲ್ಲ ಬಸ್ ಸ್ಟ್ಯಾಂಡ್ದಲ್ಲಿ ಕೆಲವು ಸಿ ಸಿ ರಸ್ತೆಗಳ ನಿರ್ಮಾಣ ಮಾಡಬೇಕಾಗಿದೆ. ನಮ್ಮ ಮೆಕ್ಯಾನಿಕಲ್ಸ್ಗಳ ಕೆಲವು ತೊಂದರೆ ಇರೋದ್ರಿಂದ ಮೆಕ್ಯಾನಿಕಲ್ಗಳನ್ನು ಕೆಲವು ಜನರನ್ನು ನೇಮಕ ಮಾಡಿಕೊಳ್ಳುವಂಥ ಪ್ರಕ್ರಿಯೆಯನ್ನು ಮಾಡಬೇಕಾಗಿದೆ. ಇನ್ನೂ ಒಂದು ಸಾವಿರ, ಮೊನ್ನೆ ಒಂದು ಸಾವಿರ ಜನರನ್ನು ನಮ್ಮ ಡ್ರೈವರ್ ಕಮ್ ಕಂಡಕ್ಟರ್ಗಳನ್ನು ನಾವು ಅನ್ನು ತುಂಬಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ನೂ ಒಂದು ಸಾವಿರಗೆ ನಾವು ಸರ್ಕಾರಕ್ಕೆ ಕೇಳಿದ್ದೀವಿ, ಅಪ್ರೂವಲ್ ಕೊಡೋದು ಕೇಳಿದ್ದೀವಿ. ಅದು ಅಪ್ರೂವಲ್ ಕೆಲವೇ ದಿನದಲ್ಲಿ ಕೊಡುವಂಥ ಮುನ್ಸೂಚನೆಗಳು ಕಂಡು ಬರ್ತಾ ಇದ್ದಾವೆ. ಅವು ಬಂದು ಅಂದ್ರೆ ಎಲ್ಲ ಸಿಬ್ಬಂದಿಗಳ ಕೊರತೆಯೂ ನೀಗುತ್ತದೆ. ಮತ್ತು ಕೆಲವು ನಮ್ಮ ಬಸ್ಗಳು ಕೆಲವು ಈಗ ನನಗೆ ತೊಂದರೆ ಅಂದರೆ ಶಿರಸಿ ಡೆಪೋಗಳಲ್ಲಿ ಯಾರು ನಮ್ಮ ಸಿಬ್ಬಂದಿಗಳು ಹೋಗಿ ಕೆಲಸ ಮಾಡಲಿಕ್ಕೆ ರೆಡಿ ಇಲ್ಲ. ಅಲ್ಲಿ ಸ್ವಲ್ಪ ಏನು ಮಳೆ ಹೆಚ್ಚಿಗೆ, ಅಲ್ಲಿ ರಸ್ತೆಗಳು ಸ್ವಲ್ಪ ಕೆಟ್ಟಿದ್ದಾವೆ, ಅಲ್ಲಿ ಸ್ವಲ್ಪ ಗುಡ್ಡಗಾಡು ಪ್ರದೇಶದಿಂದ ಎಲ್ಲ ಬಗೆಗಳು ಎಲ್ಲ ಕಡೆ ಹೋಗ್ತಾರೆ ನಮ್ಮ ಸಿಬ್ಬಂದಿಗಳು. ಅದರ ಶಿರಸಿ ಡೆಪೋಗೆ ಹೋಗಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ರೆ ಅದನ್ನು ಸಹಿತ ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. ಈ ಹೊಸ ಬಸ್ಸು ಕೇವಲ ನಮಗೆ ಸರ್ಕಾರ ಏಳ್ನೂರು ಬಸ್ ತೆಗೆದುಕೊಳ್ಳಲು ಅನುಮತಿಯನ್ನು ಕೊಟ್ಟಿದ್ದಾರೆ. ನಾವು ಹಣದ ಕೊರತೆಯನ್ನು ನೋಡಿಕೊಂಡು ಈಗ ಮುನ್ನೂರು ಬಸ್ಗಳನ್ನು ನಾವು ತಗೋಬೇಕು ಅಂತ ನಿರ್ಣಯ ಮಾಡಿ ಮೊನ್ನೆ ಬೋರ್ಡ್ದಲ್ಲಿ ಸಹಿತ ನಿರ್ಣಯ ಆಗಿದೆ. ಅದಕ್ಕೆ ಕೆಲವು ತಾಂತ್ರಿಕ ಅಡಚಣೆಗಳಿದ್ದಾವೆ. ಕೆಲವೇ ಎಂಟು ದಿವಸದಲ್ಲಿ ನಾವು ಆ ಟೆಂಡರನ್ನು ಪ್ರಕ್ರಿಯೆ ಮಾಡಿ ಆರ್ಡರ್ ಕೊಟ್ಟು ಬಸ್ಗಳನ್ನು ಅದೇ ಮುನ್ನೂರಕ್ಕೆ ಮುನ್ನೂರು ಒಮ್ಮೆ ಬಸ್ಗಳನ್ನು ರೆಡಿ ಮಾಡಲಿಕ್ಕೆ ಆಗೋದಲ್ಲ. ತಿಂಗಳಿಗೆ ಒಂದು ಇಪ್ಪತ್ತು ಮೂವತ್ತು ಬಸ್ಗಳು ಮಾಡ್ಕೊತು ಅವತ್ತನ್ನು ಪ್ರಕ್ರಿಯೆ ಮಾಡ್ತೀವಿ. ಮುಂದೆ ನಾಲ್ಕುನೂರು ಬಸ್ಗಳನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಈ ಸಿವಿಲ್ ವರ್ಕ್ಗಳು ಎಲ್ಲ ಡಿಪೋಗಳಲ್ಲಿಯೂ ಎಲ್ಲ ಇಡೀ ನಮ್ಮ ವಾಯವ್ಯ ಕರ್ನಾಟಕ ಬರುವಂಥ ವ್ಯಾಪ್ತಿಯಲ್ಲಿ ಸ್ವಲ್ಪ ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ನಾವು ಈಗ ಅದನ್ನು ಪೇವಿಂಗ್ ಗ್ಲೋಬ್ ಆಗಲಿ ಅಥವಾ ಡಾಂಬರೀಕರಣ ಮಾಡಿದ್ರೆ ಉಪಯೋಗ ಆಗಲ್ಲ. ಯಾಕಂದ್ರೆ ಡಾಂಬರೀಕರಣ ಮಳೆಯಿಂದ ಈ ಶಿರ್ಸಿಗೆ ನಾವು ಎಲ್ಲಿಯೂ ಶಿರಸಿ, ಕುಮಟಾ, ಕಾರವಾರ ಇಲ್ಲೆಲ್ಲ ನಾವು ಅಸ್ಫಾಲ್ಟ್ ಮಾಡಿದ್ದೀವಿ, ಡಾಂಬರೀಕರಣ ಮಾಡಿದ್ದೀವಿ ಅಂದ್ರೆ ಅದು ಸರಿ ಆಗಲ್ಲ, ಕಿತ್ತು ಹೋದೈತಿ ಮಳೆಯಿಂದ. ಅದಕ್ಕಾಗಿ ಎಲ್ಲ ಕಡೆ ಸಿ ಸಿ ಕಾಂಕ್ರೀಟ್ ಒಳಗಡೆ ಹಾಕಬೇಕು ಬಸ್ ಸ್ಟ್ಯಾಂಡಲ್ಲಿ ಅನ್ನುವಂಥ ನಿರ್ಣಯವನ್ನು ಮಾಡಿದ್ದೀವಿ. ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ರೂಪಾಯಿದ ಟೆಂಡರನ್ನು ಕರೆದಿದ್ದೀವಿ. ಅದನ್ನು ಸಹಿತ ಮುಗಿಸಿ ಎಲ್ಲ ಡೆಪೋಗಳಲ್ಲಿ ಮಳೆ ಈ ಸಲ ಹೆಚ್ಚಾಗೋದ್ರಿಂದ ಸ್ವಲ್ಪ ತೊಂದರೆ ಆಗಿದೆ. ಸಿಬ್ಬಂದಿಗಳನ್ನು ಸಹಿತ ಕೊರತೆ ಇದ್ದಂಥದ್ದನ್ನು ಸ್ವಲ್ಪ ಅದನ್ನು ಫಿಲ್ಫಿಲ್ ಮಾಡಿಕೊಂಡು ಸರಿಯಾಗಿ ನಡ್ಸ್ಕೊಂಡು ಹೊಂಟಿದ್ದೀವಿ.
ಈ ಕಮರ್ಷಿಯಲ್ ಮಳಿಗೆ, ವಾಣಿಜ್ಯ ಮಳಿಗೆ ಟೆಂಡರ್ ಕೊಟ್ಟು
ಸ್ವಲ್ಪ ಕಮರ್ಷಿಯಲ್ ಮಳಿಗೆಗಳು ಕೆಲವು ಜನದಲ್ಲಿ ನಮ್ಮಲ್ಲಿ ಖಾಲಿ ಇದ್ದಾವೆ. ಅವತ್ತೂ ಸಹಿತ ಇವತ್ತು ಚರ್ಚೆ ಮಾಡ್ತೀನಿ ನಾನು. ಅವರ ನಮ್ಮ ರೇಟ್ಗೆ ಅವ್ರು ಯಾರೂ ಬರ್ತಾಯಿಲ್ಲ, ನಮ್ಮ ರೇಟ್ ಸ್ವಲ್ಪ ಹೈ ಇದೆ ಅಂತೇಳಿ ನನಗೆ ಮಾಹಿತಿ ಬಂದಿದೆ. ಅದನ್ನು ರೇಟ್ ಸ್ವಲ್ಪ ಕಡಿಮೆ ಮಾಡಿದ್ದಾದರೆ ಎಲ್ಲರೂ ತೊಗೋತಾರೆ. ಕೆಲವೇನಾದಿದೆ ಮಿಡಲ್ಲ ಬೇಕು, ಅಗದಿ ವ್ಯಾಪಾರ ಆಗೋ ಸಂದರ್ಭದಲ್ಲಿ ಕೆಲವು ಜನಕ್ಕೆ ನಾವು ಕಾರ್ನರ್ ಕೊಟ್ಟಿವು ಅಥವಾ ಸೈಡ್ ಕೊಟ್ಟಿವು ಅಂದ್ರೆ ವ್ಯಾಪಾರ ಆಗಲ್ಲ. ವ್ಯಾಪಾರ ಆಗಲ್ಲ ಅಂದ್ರೆ ಆ ಮಳಿಗೆಗಳಂದ್ರೆ ನಮ್ಮಲ್ಲಿ ಅಲ್ಲಿ ತೊಗೊಳಿಕ್ಕೆ ಬರಲ್ಲ ಜನ. ಅದಕ್ಕಾಗಿ ಅವ್ರದ್ದು ಸರಿ ಇದೆ, ಮತ್ತು ಅವ್ರು ತಪ್ಪಲ್ಲ. ನಮ್ಮ ಮಳಿಗೆ ನಮಗೆ ಬಾಡಿಗೆ ಕೊಟ್ಟು ಅವ್ರು ಇಟ್ಟಿದ್ದಾದರೆ ಅವ್ರಿಗೂ ಲಾಭ ಆಗಬೇಕಲ್ಲ. ಒಂದೊಂದು ಕಾರ್ನರ್ ಜಾಗದಾಗಿತ್ತು ಅದು ಲಾಭ ಆಗಲಿಲ್ಲ ಅಂದ್ರೆ ಅವ್ರು ನಮ್ಮ ಮಳಿಗೆಗಳನ್ನು ಬಿಟ್ಟು ಹೋಗುವಂಥ ಪ್ರಸಂಗಗಳನ್ನು ಸಾಕಷ್ಟು.
ಎಲ್ಲಿ ಸಮೀಪ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.